ಸಿಂಗರ್ Hanumantha ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಶೋನಲ್ಲಿ ಬೇರೆ ಎಲ್ಲ ಸ್ಪರ್ಧಿಗಳಿಗಿಂತ ಭಿನ್ನವಾಗಿ ಗುರುತಿಸಿಕೊಂಡಿದ್ದಾರೆ. ಅವರನ್ನ ಇಷ್ಟಪಡುವ ವೀಕ್ಷಕರ ಸಂಖ್ಯೆ ದೊಡ್ಡದಿದೆ. ಪ್ರತಿ ವಾರ ಅವರಿಗೆ ಉತ್ತಮವಾಗಿ ಓಟ್ಗಳು ಬರ್ತಾ ಇವೆ. ಆದರೆ ಯಾಕೋ Hanumantha ಅವರು ಬಿಗ್ ಬಾಸ್ ಆಟವನ್ನ ತೊರೆಯುವ ಬಗ್ಗೆ ಮಾತನಾಡಿದ್ದಾರೆ. ಭಾನುವಾರದ ಸಂಚಿಕೆಯಲ್ಲಿ Hanumantha ಅವರು ಈ ಕುರಿತು ಧನ್ರಾಜ್ ಜೊತೆ ಚರ್ಚೆ ಮಾಡಿದ್ದಾರೆ. ಆದರೆ ಧನ್ರಾಜ್ ಅವರು ಹನುಮಂತನಿಗೆ ಧೈರ್ಯ ತುಂಬಿದ್ದಾರೆ. ಬಿಗ್ ಬಾಸ್ಗೆ ನಾನು ನೇರವಾಗಿ ಹೇಳಿಬಿಡ್ತೀನಿ, ಕಷ್ಟ ಆಗ್ತಾ ಇದೆ, ನನ್ನನ್ನು ಕಳಿಸಿಬಿಡಿ ಅಂತ Hanumantha ಅವರು ಹೇಳಿದ್ದಾರೆ. ನೀನು ಯಾಕೆ ಶೋಭಕ್ಕನ ಥರ ಆಡ್ತಾ ಇದ್ದೀಯಾ ಅಂತ ಧನ್ರಾಜ್ ಅವರು ಕೂಡ ಹೇಳಿದ್ದಾರೆ. ಯಾಕಂದರೆ ಶೋಭಾ ಶೆಟ್ಟಿ ಕೂಡ ಇದೇ ರೀತಿ ಮಾತನಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ರು. ತಮ್ಮ ಮನಸ್ಸಿನ ಗೊಂದಲ ಏನು ಅನ್ನೋದನ್ನ Hanumantha ವಿವರಿಸಿದ್ದಾನೆ. ಶೋಭಕ್ಕನ ರೀತಿ ಏನೂ ಇಲ್ಲ, ನಾವು ಬಾಯಿ ಸತ್ತವರ ರೀತಿ ಇರೋಕೆ ಆಗಲ್ಲ, ಮಾತಾಡೋಕೆ ಬರ್ತಾ ಇಲ್ಲ, ತಲೆ ಸ್ವಿಚ್ ಆಫ್ ಆಗಿದೆ ಅಂತ Hanumantha ಅವರು ತಮ್ಮ ನಿಜವಾದ ಸಮಸ್ಯೆ ಏನು ಅನ್ನೋದನ್ನ ವಿವರಿಸಿದ್ದಾರೆ. ಅದಕ್ಕೆ ಕೂಡ ಧನ್ರಾಜ್ ಅವರು ಬುದ್ಧಿ ಹೇಳಿದ್ದಾರೆ. ಹಾಡಲ್ಲೇ ಉತ್ತರ ಕೊಡ್ತೀಯಾ ದೋಸ್ತ, ವಾರ ಪೂರ್ತಿ ಮಾತಾಡುವ ನೀನು ವೀಕೆಂಡ್ನಲ್ಲಿ ಯಾಕೆ ಮಾತಾಡಲ್ಲ ಅಂತ ಅಷ್ಟೇ ಹೇಳಿದ್ದು ಅಂದಿದ್ದಾರೆ ಧನ್ರಾಜ್. ಸುದೀಪ್ ಸರ್ ಹತ್ತಿರ ಟ್ರೈನಿಂಗ್ ತೆಗೆದುಕೊಂಡು ನಾವು ಇಲ್ಲಿಗೆ ಬರಬೇಕಿತ್ತು ಅಂದಿದ್ದಾರೆ Hanumantha. ಇನ್ನು Hanumantha ಅವರು ಹಳ್ಳಿಯಿಂದ ಬಂದವರು, ಅವರಿಗೆ ಸಿಟಿ ಜೀವನದ ಬಗ್ಗೆ ಅಷ್ಟಾಗಿ ಪರಿಚಯ ಇಲ್ಲ. ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ ಬಂದಾಗ ಅವರಿಗೆ ಎಲ್ಲವೂ ಹೊಸದಾಗಿತ್ತು. ಆದರೆ ಈಗ ಅವರು ತುಂಬ ಹೊಂದಿಕೊಂಡಿದ್ದಾರೆ. ಟಾಸ್ಕ್ನಲ್ಲಿ ಕೂಡ ಉತ್ತಮ ಪ್ರದರ್ಶನ ನೀಡುತ್ತಿದ್ದಾರೆ. ಅವರ ಕಡೆಯಿಂದ ಭರ್ಜರಿ ಮನರಂಜನೆ ಕೂಡ ಸಿಗ್ತಾ ಇದೆ. ಆದರೂ ಸಹ ಫಿನಾಲೆ ಹತ್ತಿರ ಆಗ್ತಾ ಇರುವಾಗ ಅವರು ಆಟ ತೊರೆಯುವ ಬಗ್ಗೆ ಮಾತನಾಡಿರೋದು ಅವರ ಅಭಿಮಾನಿಗಳಿಗೆ ಖಂಡಿತ ಬೇಸರ ತಂದಿರುತ್ತದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.